Semi finals ಅಲ್ಲ, ನಾವು ಫೈನಲ್ಸ್ ಹೋಗ್ತೀವಿ. ಫೈನಲ್ಸ್ ಹೋಗಿ ಅಲ್ಲೂ ಗೆಲ್ತೀವಿ. ಕ್ರೌಡ್ I think double ಆಗ್ಬೋದು. ಚೆನ್ನಾಗಿರುತ್ತೆ ನಾಳೆ ಫೈನಲ್ಸ್ ಮ್ಯಾಚ್ ನೋಡಕ್ಕೆ. So yes, all very very excited. It is not ಅಷ್ಟು ಹೈ ವೋಲ್ಟೇಜ್ ಅಂತ ಅನ್ಸಲ್ಲ. ಮೋಸ್ಟ್ಲಿ ನಾಳೆ ಮ್ಯಾಚ್ ಹೈ ವೋಲ್ಟೇಜ್ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ.
C C L semifinal ಈಗ ಮೈಸೂರಿನಲ್ಲಿ ನಡೀತಾ ಇದೆ. ಸೊ ಮೈಸೂರಿನ ಮಗಳು Nidhi Subbaiah ಇವರು ನನ್ನ ಜೊತೆ ಇದ್ದಾರೆ, ಮಾತಾಡ್ಸ್ತಾ ಹೋಗ್ತೀನಿ. ಹಾಯ್ ನಿಧಿ ಅವರೇ, ಹೇಗಿದ್ದೀರಾ?
Hi, thank you so much. ತುಂಬಾ ಒಳ್ಳೆ ಇಂಟ್ರಡಕ್ಷನ್ ಕೊಟ್ರಿ, ಮೈಸೂರಿನ ಮಗಳು ಅಂತ. ಬಟ್ thank you, ಚೆನ್ನಾಗಿದೆ, ಚೆನ್ನಾಗಿದೆ.
ಎಸ್, ಈಗ C C L ಬೇರೆ ಬೇರೆ ಕಡೆ ನಡೀತಾ ಇತ್ತು, ಬೇರೆ ಸ್ಟೇಟ್ ಅಲ್ಲಿ ನಡೀತಾ ಇತ್ತು, ಬೆಂಗಳೂರು ಚಿನ್ನಸ್ವಾಮಿ ನಡೀತಾ ಇತ್ತು.
ನೀವ್ ಹೇಗಿದ್ದೀರಾ?
ಫಾರ್ ಫಸ್ಟ್ ಟೈಮ್ ಮೈಸೂರು ನಿಮ್ಮೂರಲ್ಲಿ ಹೆಂಗ?
ತುಂಬಾ ಖುಷಿ ಆಗ್ತಾ ಇದೆ. ಅದೇ ನಮ್ ಫ್ಯಾನ್ಸ್ ಎಲ್ಲ, I mean ನಮ್ಮೂರಲ್ಲಿ ಏನಾದ್ರೂ ನಂಗೆ ಖುಷಿನೇ. ಶೂಟಿಂಗ್ ಆದ್ರೂ ಇಷ್ಟನೇ, ಮ್ಯಾಚ್ ಆದ್ರೂ ಇಷ್ಟನೇ. But this is amazing. ತುಂಬಾ ಒಳ್ಳೆ, I am feeling very happy.
Yes, and C C L ಅಂತ ಬಂದಾಗ ಪ್ರತಿ ಸಲನೂ ಪ್ರತಿ ಸೀಸನ್ ಬಂದು ಸಪೋರ್ಟ್ ಮಾಡ್ತಾನೆ ಇರ್ತೀರಾ.
Yeah,
ಅಂಡ್ ಈ ಸೀಸನ್ ಎಷ್ಟು ಸ್ಪೆಷಲ್ ಅನ್ನಿಸ್ತಾ ಇದೆ? ಅಂಡ್ semi final ನಡೀತಾ ಇದೆ ಮೈಸೂರಲ್ಲಿ.
semi finals ಅಲ್ಲ, ನಾವು ಫೈನಲ್ಸ್ ಹೋಗ್ತೀವಿ. ಫೈನಲ್ಸ್ ಹೋಗಿ ಅಲ್ಲೂ ಗೆಲ್ತೀವಿ. ತುಂಬಾ ಖುಷಿ ಆಗ್ತಾ ಇದೆ. ನಾನು ಆಕ್ಚುಲಿ Karnataka bulldozers ಮೊದಲನೇ ಸೀಸನ್ ಬ್ರಾಂಡ್ ಅಂಬಾಸಿಡರ್ ಆಗಿದ್ದೆ, ನಾನು ಮತ್ತೆ ಆಂಡ್ರಿಟಾ rain. So to continue that journey ಇವಾಗ ಆಲ್ಮೋಸ್ಟ್ ಟೆನ್ ಟ್ವೆಲ್ವ್ ಇಯರ್ಸ್ ಆಗಿದೆ. I am very emotionally attach ಆಗ್ಬಿಟ್ಟಿದ್ದೀನಿ team ಜೊತೆ. So yeah,
and semifinal ಇಲ್ಲಿ ಆಲ್ಮೋಸ್ಟ್ ಗೆಲ್ತೀವಿ, ಫೈನಲ್ ನಾಳೆ ಇಲ್ಲೇ. ಸೊ ಈ ಕ್ರೌಡ್ ಇನ್ನ ಎಷ್ಟು ಡಬಲ್ ಆಗ್ಬೋದು?
ಆ ಕ್ರೌಡ್ I think double ಆಗ್ಬೋದು. ಚೆನ್ನಾಗಿರುತ್ತೆ ನಾಳೆ ಫೈನಲ್ಸ್ ಮ್ಯಾಚ್ ನೋಡಕ್ಕೆ. So yes, all very very excited.
Yes, and ಏನ್ ಗೊತ್ತಾ, ಮೈಸೂರಲ್ಲಿ ಸೀಟಿಂಗ್ ಕೆಪಾಸಿಟಿ ಕಮ್ಮಿ ಅಂತಾನೆ ಹೇಳ್ತಾ ಇದ್ರು. ಬಟ್ ಈ ಕ್ರೌಡ್ ನೋಡಿದ್ರೆ ನನಗೆ ಕಮ್ಮಿ ಅಂತ ಅನ್ನಿಸ್ತಾನೆ ಇಲ್ಲ. ಇದೆಲ್ಲ ಚಿನ್ನಸ್ವಾಮಿಲಿ ಆಡ್ತಾ ಇರೋ ತರ ಫೀಲ್ ಬರುತ್ತೆ.
ಅಲ್ವಾ? ಅದು ನಾನು ಮೊದಲನೇ ಸಲ ಆಕ್ಚುಲಿ, ಹಿಂದಿನ ಸಲ ಇನ್ನೊಂದು ಕ್ರಿಕೆಟ್ ಮ್ಯಾಚ್ ಆಗಿದ್ದು ಬಂದಿದೆ, ಬಟ್ ಇಷ್ಟು ಕ್ರೌಡ್ ಇರಲಿಲ್ಲ. ಬಟ್ ಇದು ಮೊದಲನೇ ಸಲ ಇಷ್ಟೊಂದು ಕ್ರೌಡ್ ನೋಡ್ತಾ ಇರೋದು. Obviously it's Karnataka Bulldozers, so ನಮ್ಮ ಸಪೋರ್ಟಿಗೆ ಬಂದಿದ್ದಾರೆ. Feel very happy.
S, I P L ಅಂತ ಬಂದಾಗ so R C B versus C S K ಯಾವ ರೀತಿಯಾಗಿ ಹೈ ವೋಲ್ಟೇಜ್ ಮ್ಯಾಚ್ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದು. ಇಲ್ಲೂ ಕೂಡ ಅದೇ ತರ ನಡೀತಾ ಇದೆ.
Actually we are very friendly with the Chennai team. Cricket sport ಫೀಲ್ಡಿಗೆ ಹೋದ್ಮೇಲೆ of course there will be a proper clash, but yes, it is not ಅಷ್ಟು ಹೈ ವೋಲ್ಟೇಜ್ ಅಂತ ಅನ್ಸಲ್ಲ. ಮೋಸ್ಟ್ಲಿ ನಾಳೆ ಮ್ಯಾಚ್ ಹೈ ವೋಲ್ಟೇಜ್ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ.
ಎಸ್ ಎಸ್ ಅಂಡ್ ನಾಳೆ ಮ್ಯಾಚಿಗೆ ಹೆಂಗ್ ಕಾಯ್ತಾ ಇದ್ದೀರಾ? ಆ ಒಂದು ಎಕ್ಸೈಟ್ಮೆಂಟ್ ಹೆಂಗಿದೆ ಫಿನಾ ಫೈನಲ್ಗೆ?
ಅಲ್ಲ, ಫಸ್ಟ್ ಈ ಮ್ಯಾಚ್ ಮುಗಿಲಿ. I mean ನಾನು ಅದೇ ಹೇಳ್ತಾ ಇದ್ದೀನಿ ಎಲ್ಲರಿಗೂ, hope you don't jinx it.
ಆರಾಮಾಗಿ ಗೆಲ್ತೀವಿ ನಾವು.
But ನಾಳೆ ಮ್ಯಾಚ್ ಇನ್ನೂ ಚೆನ್ನಾಗಿರುತ್ತೆ. We are all very excited for tomorrow.
Yes, final words for fans.
Final words for fans: support Karnataka Bulldozers, watch us beat Punjab this year and take the trophy home.
And thank you, thank you so much. Enjoy the match.